ಪ್ರದೇಶದ 7 ಜಿಲ್ಲೆಗಳಲ್ಲಿ ಶಾಲಾ ಪೂರ್ವ ಶಿಕ್ಷಣ ಅಂದ್ರೆ ಅಂಗನವಾಡಿಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಮೊದಲಿಗಿಂತ ಈಗಿನ ಅಂಗನವಾಡಿಗಳಲ್ಲಿ ಬಹಳಷ್ಟು ಬದಲಾವಣೆ ಇದೆ. ಏನು ಬದಲಾವಣೆ ಇದೆ ಅಂತಂದ್ರೆ, ನಮ್ಮ 7 ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಅಂಗನವಾಡಿ ಮಟ್ಟದಲ್ಲಿ ಯಾವ ರೀತಿಯಾದಂಥ ಶಿಕ್ಷಣವನ್ನ ಕೊಡಬೇಕು, ಯಾವ ರೀತಿ ಶಿಕ್ಷಣವನ್ನ ಕಲಿಸ್ಬೇಕಂತಂದು ಅದಕ್ಕೆ ಶಾಲಾ ಪೂರ್ವ ಶಿಕ್ಷಣದ ತರಬೇತಿಯನ್ನ ನೀಡಿ ಅಂಗನವಾಡಿ ಮೇಲ್ವಿಚಾರಕಿಯರು ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ತರಬೇತಿ ಮೂಲಕ ಅಂದ್ರೆ ಮಕ್ಕಳಿಗೆ ನಾವು ಅಂಗನವಾಡಿ ಮಟ್ಟದಲ್ಲಿ ಹೇಗೆಲ್ಲ ಶಿಕ್ಷಣವನ್ನ ಕಲಿಸಬಹುದು ಅನ್ನೋ ಒಂದು ತರಬೇತಿಯನ್ನ ನೀಡಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಮಾನ್ಯ ಕಾರ್ಯದರ್ಶಿಗಳಾಗಿದ್ದಂತ ಆಗಿನ ಡಾಕ್ಟರ್ ಹರ್ಷಗುಪ್ತ ಸರ್ ಅವರು ಈ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಿದರು. ಇದರ ಮುಖ್ಯ ಉದ್ದೇಶ ಅಂಗನವಾಡಿ ಮಕ್ಕಳಿಗೆ ಆಟದ ಮೂಲಕ ಪಾಠವನ್ನ ಕಲಿಸುವಂಥದ್ದು. ಮತ್ತು ಮಕ್ಕಳಿಗೆ ನೀವೆಲ್ಲ ಕೇಳಿರ್ತೀರ, 3 ವರ್ಷದ ಬುದ್ಧಿ 100 ವರ್ಷ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ನಾವು 3ರಿಂದ 6 ವಯಸ್ಸಿನ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ಕೊಡಬೇಕು. ಮತ್ತು ಮಕ್ಕಳಿಗೆ ಒತ್ತಡದ ಶಿಕ್ಷಣ ಬೇಡ, ಅವರಿಗೆ ಆಟದ ಮೂಲಕ ಪಾಠವನ್ನ ಕಲಿಬೇಕು ಅನ್ನೋ ಒಂದು ಶಿಕ್ಷಣವನ್ನ ಕಲಿಸ್ಬೇಕಂತ. ಮತ್ತು ಈ ವಯಸ್ಸಿನ ಮಕ್ಕಳಲ್ಲಿ ತಮ್ಗೆಲ್ಲ ಗೊತ್ತಿರ್ಲಿ, ವಯಸ್ಸಿಂದ 6 ವಯಸ್ಸಿನಲ್ಲೇನೆ 80% ಮೆದುಳಿನ ಬೆಳವಣಿಗೆ ಆಗುತ್ತೆ. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ಮಕ್ಕಳಿಗೆ ಆಟದ ಮೂಲಕ ಸಂತೋಷದಿಂದ ಮತ್ತು ಚೆನ್ನಾಗಿ ಮಕ್ಕಳ ಜೊತೆ ಮಾತಾಡ್ತಾ ಅವರಿಗೆ ಎಲ್ಲ ಅವಕಾಶವನ್ನು ಮಾಡಿಕೊಟ್ಟು ಶಿಕ್ಷಣವನ್ನು ಕಲಿಸೋ ಒಂದು ಪದ್ಧತಿಯೇ ಶಾಲಾ ಪೂರ್ವ ಶಿಕ್ಷಣ ಪದ್ಧತಿ. ಈ ಒಂದು ಶಾಲಾ ಪೂರ್ವ ಶಿಕ್ಷಣ ನಮ್ಮ ಕರ್ನಾಟಕ ರಾಜ್ಯದ ಬೇರೆ ಎಲ್ಲೂ ಜಿಲ್ಲೆಗಳಲ್ಲಿ ನಡೀತಾ ಇಲ್ಲ. ನಮ್ಮ 7 ಜಿಲ್ಲೆಗಳು ಏನಿದೆ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಲ್ಲಿ 14,000 ಅಂಗನವಾಡಿ ಕೇಂದ್ರಗಳೇನಿದೆ ಅಲ್ಲಿ ಮಾತ್ರ ಈ ಕಾರ್ಯಕ್ರಮ ನಡೀತಾ ಇದೆ. ಇದರ ಉದ್ದೇಶ ಏನಂತಂದ್ರೆ, ನಮ್ಮ ಭಾಗದಲ್ಲಿ ಹೆಚ್ಚು SSLC PUC ನಲ್ಲಿ ಮಕ್ಕಳ ಏನು ಶೇಕಡ ಪರ್ಸೆಂಟೇಜ್ ಕಡಿಮೆ ಬರ್ತಿದೆ. ಆದ್ರಿಂದ ನಾವು ಅಂಗನವಾಡಿ ಬುನಾದಿ ಶಿಕ್ಷಣ ಅಂತ ಏನ್ ಹೇಳ್ತೀವಿ, ಅಂಗನವಾಡಿ ಮಟ್ಟದಿಂದ ಮುಂದಿನ ದಿನದಲ್ಲಿ ಮಕ್ಕಳು ಹೆಚ್ಚಿನ ಅಂಕ ಮತ್ತು ಓದಲಿಕ್ಕೆ ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತೀವಿ. ಇದರಲ್ಲಿ ಮುಖ್ಯವಾಗಿ ನಾವು ಮಕ್ಕಳಿಗೆ ಅಂಗನವಾಡಿ ಮಟ್ಟದಲ್ಲಿ ಅಸೆಸ್ಮೆಂಟ್ ಸಹ ಮಾಡ್ತಾ ಇದ್ದೀವಿ, ಸಮೀಕ್ಷೆಯನ್ನು ಮಾಡಿ ಅಂದ್ರೆ ಮಕ್ಕಳು ಅಂಗನವಾಡಿಯಲ್ಲಿ ಏನೆಲ್ಲ ಕಲಿತಿದ್ದಾರೆ ಅನ್ನೋ ಒಂದು ವಿಚಾರ ಇಟ್ಕೊಂಡು ಮಕ್ಕಳಿಗೆ ಅದರದೇ ಆ ವಯಸ್ಸಿಗೆ ಅನುಗುಣವಾದಂತ ಚಟುವಟಿಕೆಗಳನ್ನ ಸಿದ್ಧಪಡಿಸಿ ಈ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಚಟುವಟಿಕೆಗಳನ್ನ ಮಕ್ಕಳಿಗೆ ಪ್ರತಿದಿನ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಗಣಿತ, ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥದ್ದು ಮತ್ತು ಮಕ್ಕಳ ಬೆಳವಣಿಗೆಗೆ ಬೆಳವಣಿಗೆಗೆ, ದೈಹಿಕ ಬೆಳವಣಿಗೆಗೆ, ಈ ಎಲ್ಲ ಬೆಳವಣಿಗೆಗೆ ಪೂರಕವಾದಂತ ಒಂದು ವೇಳಾಪಟ್ಟಿಯನ್ನ ಕಳಿಸಿ ವಾರದ ವೇಳಾಪಟ್ಟಿಗೆ ಅನುಗುಣವಾಗಿ ಶಿಕ್ಷಣವನ್ನ ಕೊಡಲಾಗ್ತದೆ. ನೀವೆಲ್ಲ ನೋಡಿರ್ಬೋದು, ಯಾರು ನೋಡಿಲ್ಲ ಒಮ್ಮೆ ಅಂಗನವಾಡಿಗಳಿಗೆ ಭೇಟಿ ಮಾಡಿ ಸ್ವಲ್ಪ ವೀಕ್ಷಣೆ ಮಾಡಿ ಸ್ಥಳೀಯ ಸಾಮಗ್ರಿಗಳನ್ನ ಸಂಗ್ರಹಣೆ ಮಾಡಿ ಇಟ್ಕೊಂಡು ಹೆಚ್ಚು ಸ್ಥಳೀಯವಾದ ಮಕ್ಕಳು ನೋಡಿರೋಂಥ ವಸ್ತುಗಳನ್ನ ಉಪಯೋಗಿಸಿಕೊಂಡ್ರೆ ಬೇರೆ ಉಳಿದ 5 ರಾಜ್ಯಗಳಿಂದ ಬಂದಿರುವ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಛತ್ತೀಸ್ಗಢ ಮತ್ತು ಮೇಘಾಲಯ, ಈ ರೀತಿ ಆಂಧ್ರ ಪ್ರದೇಶ, ಈ ಬೇರೆ ಬೇರೆ ರಾಜ್ಯದ ಇಲಾಖೆಯ ಅಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಭೇಟಿ ಮಾಡಿ ಶಾಲಾ ಪೂರ್ವ ಶಿಕ್ಷಣವನ್ನ ವೀಕ್ಷಣೆ ಮಾಡಿದ್ದಾರೆ. ಯೋಜನೆಗೆ ಒಂದು ಯಶಸ್ಸು ಬಂದಿದೆ ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಕಾರಣ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾಗಿದ್ದಂತ ಆಗಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾಗಿದ್ದಂತ ಗಂಗಪ್ಪ ಸರ್ ಅವರು. ಯಾಕೆಂದ್ರೆ ಅವರು ಒಂದು ಶಿಕ್ಷಣಕ್ಕೆ ಕೊಟ್ಟಂತ ಆದ್ಯತೆ, ಶಾಲಾ ಪೂರ್ವ ಶಿಕ್ಷಣಕ್ಕೆ ಕೊಟ್ಟಂತ ಆದ್ಯತೆ, ನಮ್ಮ ಅಂಗನವಾಡಿಗಳು ಆಗಿನಿಂದ ಬದಲಾವಣೆ ಆಯಿತು. ಆಗ ನಮ್ಮ ಬೇರೆ ಜಿಲ್ಲೆಗಳು, ಬೇರೆ ರಾಜ್ಯಗಳಿಂದ ಭೇಟಿ ಮಾಡಿ ನೋಡ್ಲಿಕ್ಕೆ ಇದು ಮಾಡಿದ್ರು. ಹಾಗಾಗಿ ನಾವೆಲ್ಲರೂ ಈ ಸಂದರ್ಭದಲ್ಲಿ ಶಿಕ್ಷಣಕ್ಕೆ ಒಂದು ಸಪೋರ್ಟ್ ಅನ್ನ ಮಾಡಿದಂತ ಗಂಗಪ್ಪ ಸರ್ ಅವರಿಗೆ ನಾವೆಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಯಾಕೆಂದ್ರೆ ನಮ್ಮ ಯೋಜನೆ ಗಂಗಾವತಿ ಯೋಜನೆ ಏನಿದೆ ಇದು ಮಾದರಿ ಯೋಜನೆಯಾಗಿ ಪರಿವರ್ತನೆ ಆಗಿತ್ತು. ಎಲ್ಲಾ ಶಿಕ್ಷಕಿಯರು ಶಾಲಾ ಪೂರ್ವ ಶಿಕ್ಷಣವನ್ನ ಅಚ್ಚುಕಟ್ಟಾಗಿ ಮತ್ತು ಮಕ್ಕಳಿಗೆ ಶಿಕ್ಷಣವನ್ನ ಕಲಿಸ್ತಾ ಇದ್ರು. ಈಗ ಅದಕ್ಕೋಸ್ಕರ ನಾವು ಮುಂದಿನ ದಿನದಲ್ಲಿ ಅದನ್ನ ಎಲ್ಲಾ ಜಿಲ್ಲೆಯ ಎಲ್ಲಾ ಯೋಜನೆಗಳಲ್ಲೂ ಸಹ ಇದನ್ನ ನೋಡಿ ಅನುಷ್ಠಾನ ಹೆಚ್ಚಿಗೆ ಆಯಿತು. ಮತ್ತು ಇದರ ಉದ್ದೇಶ ಏನಂತಂದ್ರೆ ನಾವೀಗ ಮಕ್ಕಳ ಒಂದು ಸಮೀಕ್ಷೆಯನ್ನು ಸಹ ಮಾಡಿದ್ವಿ. ಮಕ್ಕಳು ಏನ್ ಕಲ್ತಿದ್ದಾರೆ, ಗಣಿತದಲ್ಲಿ ಸಂಖ್ಯೆಗಳನ್ನ ಗುರುತಿಸ್ತಾರ, ಬಣ್ಣವನ್ನ ಗುರುತಿಸ್ತಾರ, ಮತ್ತು ಅವರ ಒಂದು ಬೌದ್ಧಿಕ ಮಟ್ಟ ಹೇಗಿದೆ, ಇದನ್ನೆಲ್ಲ ನಾವು ಪರೀಕ್ಷಿಸಿ ಅವರಿಗೆ ಒಂದು ಅಸೆಸ್ಮೆಂಟ್ ಮಾಡಿದ್ವಿ. ಮತ್ತು ಬೆಂಗಳೂರಿನ ಒಂದು ನಿಪ್ಸಿಟ್ ಸಂಸ್ಥೆ ಅಂತ ಒಂದಿದೆ, ನಿಪ್ಸಿಟ್ ಸಂಸ್ಥೆ, ಅವರು ಸಹ ತಂಡ ಎಲ್ಲ ಬಂದು ಈ ಯೋಜನೆಯ ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಮಾಡಿ ಇಲ್ಲಿನ ಶಾಲಾ ಪೂರ್ವ ಶಿಕ್ಷಣ ಮತ್ತು ಮಕ್ಕಳ ಕಲಿಕೆ ಎಲ್ಲ ಗುರುತಿಸಿ ಅವರು ಒಂದು ಉತ್ತಮವಾದಂತ ಒಂದು ವರದಿಯನ್ನು ಸಿದ್ಧಪಡಿಸಿಕೊಟ್ಟಿದ್ದಾರೆ. ಇದು ಚೆನ್ನಾಗಿದೆ, ಇದನ್ನ ರಾಜ್ಯಕ್ಕೆ ವಿಸ್ತರಣೆ ಮಾಡಬಹುದು ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಭವಿಷ್ಯದ ಪೀಳಿಗೆಯ ಮಕ್ಕಳಿಗೆಲ್ಲ ಜ್ಞಾನಧಾರೆಯನ್ನು ಶ್ರೀಮತಿ ಶ್ರೀ ಶಾರದಾದೇವಿ ಹರಸಲಿ ಎಂದು ಬೇಡಿಕೊಳ್ಳುತ್ತಾ ಎಲ್ಲರೂ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಎಂದು ಕೋರಲು ತನ್ನು ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಮಕ್ಕಳ ಹಿತದೃಷ್ಟಿಯಿಂದ, ಪೋಷಕರ ಹಿತದೃಷ್ಟಿಯಿಂದ ಯಾವುದೇ ಒಂದು ಹೊಸ ಯೋಚನೆಯನ್ನು ನಾವು ಮಾಡಬಹುದು, ಅದಕ್ಕೆ ಅವಕಾಶ ಇದೆ. ಆ ಒಂದು ಕನಸಿನ ಕೂಸೆ ಈ ಒಂದು ಶಾಲಾ ಪ್ರವೇಶೋತ್ಸವ ಕಾರ್ಯಕ್ರಮ. ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ನಾನು ಈ ಯೋಜನೆಯಲ್ಲಿ ಸುಮಾರು 4 ವರ್ಷ CDPO ಕೆಲಸ ಮಾಡಿದ್ದೀನಿ. ನನಗೊಂದು ಕನಸಿತ್ತು. ಏನು ಕನಸದು? ಒಳ್ಳೆ ಅಧಿಕಾರಿ ಆಗಿದ್ದೀನಿ, ನನಗೆ ಇಲಾಖೆ ಕೈ ತುಂಬ ಸಂಬಳ ಕೊಡುತ್ತೆ. ಆದರೆ ನಾನು ಇಲಾಖೆಯಲ್ಲಿ ನಮ್ಮ ಫಲಾನುಭವಿಗಳಾಗಿರ್ತಕ್ಕಂಥ ಮಕ್ಕಳಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಅಥವಾ ಕಿಶೋರಿಯರಿರ್ಬೋದು, ಯಾರೇ ಇರ್ಬೋದು, ಅವರಿಗೆ ಇಂಥ ಅವಕಾಶದಲ್ಲಿ ಏನಾದರೂ ಒಳ್ಳೆ ಕೆಲಸಗಳನ್ನು ಮಾಡಬಹುದಾ ಅಂತ ಯೋಚನೆ ಬಂದಾಗ ಮೊದಲಿಗೆ ನಮಗೆ ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕಂತ ಆಸೆ ಪಟ್ಟೆ. ಅದರಲ್ಲಿ ಮುಖ್ಯವಾಗಿ ಗುಣಮಟ್ಟದ ಶಾಲಾ ಪೂರ್ವ ಶಿಕ್ಷಣ ಮತ್ತು ಜೀವನ ಕೌಶಲ್ಯಗಳನ್ನ ಕಲಿಸುವಂತ ಯೋಚನೆ. ನಿಮ್ಗೆಲ್ಲರಿಗೂ ಗೊತ್ತಿರಲಿ, ನಮ್ಮ ಮಕ್ಕಳಿಗೆ ನಮ್ಮಲ್ಲಿ ಬರೀ ಅಕ್ಷರ ಅಲ್ಲ, ABCD 1 2 3 4 ಒಂದು ಹಾಡು, ಒಂದು ಯಾವುದೋ ಪಾತ್ರ ಅಷ್ಟೇ ಕಲಿಸ್ತಾ ಇಲ್ಲ. ನಾವು ಮಕ್ಕಳಿಗೆ ಜೀವನ ಕೌಶಲ್ಯಗಳನ್ನು ಕಲಿಸ್ತಾ ಇದ್ದೀವಿ. ಏನು ಜೀವನ ಕೌಶಲ್ಯಗಳಂತಂದ್ರೆ 3 ವರ್ಷದ ಬುದ್ಧಿ 3 ವರ್ಷದ ತನಕ ಅಂತ ನಾವು ಈಗಾಗಲೇ ಮಾತಾಡಿದೀವಲ್ಲ, ಆ 3 ವರ್ಷದಲ್ಲಿ ಸಣ್ಣ ಸಣ್ಣ ವಿಚಾರಗಳಿದಾವೆ, ಆ ವಿಚಾರಗಳನ್ನ ಕಲಿಸುವ ಪ್ರಯತ್ನ. ಈಗ ಮುಖ್ಯವಾಗಿ ಮಕ್ಕಳು ಪಾಲಕರಿಗೆ ವಿಧೇಯರಾಗಿರಬೇಕು. ಕರೆಕ್ಟಾ ಇಲ್ವಾ? ಪಾಲಕರ ಮಾತನ್ನ ಮಕ್ಕಳು ಕೇಳಬೇಕಾ ಬೇಡವಾ? ಕೇಳಬೇಕಾದ್ರೆ ಅದನ್ನ ನಾವು ಅಂಗನವಾಡಿಯಲ್ಲಿಯೇ ಕಲಿಸ್ತೀವಿ. ಅಂಗನವಾಡಿಯ ನಿಯಮಗಳಿದಾವೆ, ಆ ನಿಯಮಗಳಲ್ಲಿ ಕೂಡ ನಾವು ಹಿರಿಯರ ಮಾತನ್ನು ಕೇಳುತ್ತೇವೆ, ಅಜ್ಜಿಯ ಮಾತನ್ನು ಕೇಳುತ್ತೇನೆ, ಅಜ್ಜಿಗೆ ಸಹಾಯವನ್ನು ಮಾಡುತ್ತೇನೆ, ಅಮ್ಮನ ಮಾತನ್ನು ಕೇಳುತ್ತೇನೆ, ಅಪ್ಪನ ಮಾತನ್ನು ಕೇಳುತ್ತೇನೆ, ಅಪ್ಪನಿಗೆ ಅಮ್ಮನಿಗೆ ಸಹಾಯ ಮಾಡುತ್ತೇನೆ, ಸ್ನೇಹಿತರ ಜೊತೆ ಜಗಳ ಆಡುವುದಿಲ್ಲ, ಗಂಡು ಹೆಣ್ಣು ಭೇದ ಇಲ್ಲ, ನಾವು ಯಾವಾಗಲೂ ತಂಡವಾಗಿರ್ತೇವೆ, ಅವನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಅಂಗನವಾಡಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇನೆ, ಹಂಗೇನೆ ಮನೆಯಲ್ಲಿ ಕೂಡ ನಾನು ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇನೆ. ಮುಂಜಾನೆ ಎದ್ದ ತಕ್ಷಣವೇ ನಾನು ಹಲ್ಲನ್ನು ಉಜ್ಜುತ್ತೇನೆ, ಸ್ನಾನವನ್ನು ಮಾಡುತ್ತೇನೆ, ಶುಚಿಯಾದ ಬಟ್ಟೆಯನ್ನು ಹಾಕುತ್ತೇನೆ. ಇದೆಲ್ಲ ಏನಂತಂದ್ರೆ ಅಂಗನವಾಡಿಯಲ್ಲಿ ಬರೀ ಅಕ್ಷರದ ಜ್ಞಾನ ಅಲ್ಲ, ಒಂದು ಜೀವನ ಶಿಕ್ಷಣ, ಜೀವನದ ಕೌಶಲ್ಯಗಳಂತೀವಿ. ಇದಷ್ಟೇ ಅಲ್ಲ, ಮಗುವಿಗೆ ಒಂದು ಧೈರ್ಯ, ಆತ್ಮವಿಶ್ವಾಸ, ಸ್ವಾವಲಂಬಿತನವನ್ನ ಬೆಳೆಸ್ತೀವಿ ನಾವು. ಈಗ ಎಷ್ಟೋ ಮಕ್ಕಳು ಹೈಸ್ಕೂಲಿಗೆ ಬಂದಿರ್ತಾರೆ. ನಮ್ಮ ಮಕ್ಕಳು ಒಂದು ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಡೆಪಾಸಿಟ್ ಮಾಡಿ ಬಂದ್ರೆ ಏನು ಗೊತ್ತಿಲ್ಲ ಅವರಿಗೆ. ಒಂದು ಬ್ಯಾಂಕಿಗೆ ಹೋಗಿ 1,000 ರೂಪಾಯಿ ಡ್ರಾ ಮಾಡ್ರಂದ್ರೆ ಗೊತ್ತಿಲ್ಲ ಏನಂತ. ಒಂದು ಸಂತೆ ಮಾಡಿಕೊಂಡು ಒಂದಿಷ್ಟು ತರಕಾರಿ ತಗೊಂಡು ಬಂದ್ರೆ ಗೊತ್ತಿಲ್ಲ ನನಗೆ. ಒಂದು ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದು ಬಸ್ ರಿಸರ್ವೇಶನ್ ಮಾಡಪ್ಪ ಅಪ್ಪ ಅಮ್ಮ ಅಂದ್ರೆ ಗೊತ್ತಿಲ್ಲ.
ಒಂದು ಹಾಸ್ಪಿಟ್ಲಿಗೆ ಹೋಗ್ರಿ, ಕನ್ಸಲ್ಟೆಂಟಿಗೆ ಒಂದು ಚೀಟಿ ಮಾಡಿಸಂದ್ರೂ ಗೊತ್ತಿಲ್ಲ. ಅಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ಮುಂದೆ ಹೀಗಾದ್ರೆ ಹೇಗೆ? ಅದಕ್ಕೆ ನಮ್ಮ ಮಕ್ಕಳು ಏನಾಗಬೇಕು? ಎಲ್ಲದರಲ್ಲೂ ಕೂಡ ಸದೃಢವಾಗಿ ಬೆಳಿಬೇಕು, ಕಲಿಬೇಕು. ನಾವು ಖಾಸಗಿ ಶಾಲೆಯಲ್ಲಿ ಒಂದಿಷ್ಟು ನರ್ಸರಿ ರೈಮ್ಸು, ಒಂದಿಷ್ಟು ಸ್ಮಾರ್ಟ್ ಲರ್ನಿಂಗ್ ಅನ್ನ ಕಲಿಸಿದ ತಕ್ಷಣನೇ ಜೀವನದಲ್ಲಿ ಅವರು ಒಳ್ಳೆ ಕಲಿತಿ, ಒಳ್ಳೆ ಚೆನ್ನಾಗಿ ಕಲಿಸಿದಾರ ಅಥವಾ ಕಲಿತಿದಾರ ಅಂತಲ್ಲ. ಆದ್ರೆ ನಮ್ಮ ಅಂಗನವಾಡಿ ಮಕ್ಕಳು ಇವತ್ತು ಯಾವುದರಲ್ಲಿ ಯಾವುದೇ ಕಡಿಮೆ ಇಲ್ಲದಂತ ಕಲಿಕೆಗೆ ಅವಕಾಶ ನಾವು ಮಾಡಿಕೊಡ್ತಾ ಇದ್ವಿ. ನಮ್ಮ ಟೀಚರ್ಸು ಯಾವುದೇ ಬೇರೆ ನರ್ಸರಿ ಶಾಲೆಯ ಖಾಸಗಿ ಶಾಲೆಯ ಟೀಚರ್ಗಿಂತ ಕಡಿಮೆ ಅನ್ನದ ರೀತಿಯಲ್ಲಿ ಎಲ್ಲ ವಿಷಯಗಳನ್ನು ಕಲಿಸ್ತಾ ಇದ್ದಾರೆ. ನೀವು ಮೋಸ್ಟ್ಲಿ ನೋಡಬಹುದು ನಮ್ಮ ಅಂಗನವಾಡಿ ಮಕ್ಕಳ ಧೈರ್ಯವನ್ನ ಮತ್ತು ವೇದಿಕೆಯಲ್ಲಿ ಅವರು ಪರ್ಫಾರ್ಮೆನ್ಸ್ ಮಾಡೋದನ್ನ, ಮಾತುಗಾರಿಕೆಯನ್ನ ನೀವು ಅವಾಗ ನೋಡ್ಬೋದು. ನೀವು ಇವತ್ತು ನಮ್ಮಲ್ಲಿ ಬಡ ಮಕ್ಕಳು ಬರ್ತಾ ಇದ್ದಾರೆ. ಬಡ ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣ ಕೊರತೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ನಮ್ಮ ಅಂಗನವಾಡಿಗಳಲ್ಲಿ ಅಕ್ಷರಗಳ ಜೊತೆ ಜೀವನದ ಕೌಶಲ್ಯಗಳು, ಭಾಷೆಯ ಜೊತೆ ಜೀವನದ ಕೌಶಲ್ಯಗಳು, ಸಾಮಾಜಿಕ ನಿಯಮಗಳು ಎಲ್ಲದನ್ನ ಕಲಿಸಿ ಒಟ್ಟಾರೆ ಒಂದು ಉತ್ತಮ ಪ್ರಜೆಯನ್ನ ಮುಂದಿನ ದಿನಗಳಲ್ಲಿ ನಾವು ನಿರ್ಮಾಣ ಮಾಡುವಂತ ಒಂದು ಉದ್ದೇಶದೊಂದಿಗೆ ನಮ್ಮ ಒಂದು ಶಾಲಾ ಪೂರ್ವ ಶಿಕ್ಷಣವನ್ನು ಮಾಡ್ತಾ ಇದ್ದೀವಿ. ಮೋಸ್ಟ್ಲಿ ನೀವು ತಾಯಂದ್ರಲ್ಲಿ ಒಂದು ಪ್ರಶ್ನೆ, ಯಾವ್ದಾದ್ರೂ ಬೇರೆ ಜಿಲ್ಲೆಯಿಂದ ಈ ಭಾಗದಲ್ಲಿ ಮದುವೆ ಆಗಿರೋರು ಯಾರಾದ್ರೂ ತಾಯಂದ್ರಲ್ಲಿ ಕೈ ಎತ್ತಿ ಸ್ವಲ್ಪ. ಬೇರೆ ಜಿಲ್ಲೆಯವರು, ಪಕ್ಕದ ಜಿಲ್ಲೆ ಬಳ್ಳಾರಿ, ರಾಯಚೂರು, ಬಾಗಲಕೋಟೆ, ಇಲ್ಲಿ ಯಾರು ಇಲ್ವಾ? ಬರೀ ಇದೇ ಜಿಲ್ಲೆಯವರು ಇಲ್ಲಿ. ನಾನು ಯಾಕೆ ಕೇಳಿದ ಅಂತಂದ್ರೆ, ಬೇರೆ ಜಿಲ್ಲೆಯ ಅಂಗನವಾಡಿಗಳಿಗೆ ನಮ್ಮ ಜಿಲ್ಲೆಯ ಅಂಗನವಾಡಿಗಳಿಗೆ ಏನು ವ್ಯತ್ಯಾಸ ಇದೆ ಅಂತ ಹೇಳಿ ನಮ್ಮ ಅಶೋಕ್ ಅವರು ಹೇಳಿದ್ರು. 5 ರಾಜ್ಯದವರು ಬಂದು ನೋಡ್ಕೊಂಡಿದ್ದಾರೆ, ಹೋಗಿದ್ದಾರೆ ನಮ್ಮ ಅಂಗನವಾಡಿಗಳಲ್ಲಿ. 5 ರಾಜ್ಯದವರು ಬಂದು ನೋಡಿಕೊಂಡು ಏನಂತ ಹೇಳಿದ್ದಾರೆ, ನಿಮ್ಮ ಅಂಗನವಾಡಿಗಳಲ್ಲಿ ಯಾವ ರೀತಿ ನಮ್ಮ ಟೀಚರ್ಸ್ ಕಲಿಸ್ತಾ ಇದ್ದಾರ ಆ ವ್ಯವಸ್ಥೆಯನ್ನು ನಮ್ಮ ರಾಜ್ಯದಲ್ಲಿ ನಾವು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿ. ಯಾವ ರಾಜ್ಯ ಅಂತಂದ್ರೆ ಉತ್ತರ ಪ್ರದೇಶ, ಡೆಲ್ಲಿ ಹತ್ರ, ಮೇಘಾಲಯ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ಇಷ್ಟು ರಾಜ್ಯದವರು ಬಂದು ನೋಡ್ಕೊಂಡೋಗಿ ನಮ್ಮ ಅಂಗನವಾಡಿಯ ಟೀಚರ್ಸ್ ಕೆಲಸವನ್ನ ಮೆಚ್ಚಿ ಅದನ್ನ ಅಲ್ಲಿ ಅನುಷ್ಠಾನ ಮಾಡ್ಬೇಕಂತ ಯೋಚನೆ ಮಾಡಿದ್ದಾರೆ.
ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ.
ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸುಬಾರೆ ತವರೂರ.
ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ. ಬಾಳೆ ಬಾಲಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ಬಾಳೆ ಬಾಲಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ನಟ್ಟ ನಡುವೆ ನೀ ಹೋಗು ಬಳೆಗಾರ, ನಟ್ಟ ನಡುವೆ ನೀ ಹೋಗು ಬಳೆಗಾರ, ಅಲ್ಲಿ ಹೋದೆನ್ನ ತವರೂರು.
ಮುತ್ತೈದೆ ಎಲೆ ಹೆಣ್ಣೆ ತೋರುವ ನಿನ್ನವರೂರ.
ನಿನಗೇಕೆ ತೊಡಬೇಕು ತಪ್ಪ? ನೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ತೊಡಬೇಕು ತಪ್ಪ? ನೀವೇನಾದರೂ ಅಣ್ಣ ತಮ್ಮಂದಿರೇ, ಬಂಧು ಬಳಗದವರೇ, ತಾಯಾದಿಗಳೇ, ನಿಮಗೇಕೆ ತೊಡಬೇಕು ತಪ್ಪ? ಕೆಂಪು ಮೂರ್ತಿಯ ಬಿಜೇಸರೆ ಭಾರತ ಬಿಟ್ಟು ತೊಳಗಿ ಹರ ಹರ ಮಹಾದೇವ ವಂದೇ ಮಾತರಂ. ದಲ್ಲಿ ಓದುತ್ತಿದ್ದೇನೆ. ನಾನು ಸ್ವತಂತ್ರ ಹೋರಾಟಗಾರ. ರಚನೆ ನೆಹರು, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ನಾನಾ ಸಾಹೇಬ್, ಝಾನ್ಸಿ ಲಕ್ಷ್ಮೀಬಾಯಿ. ಕಾವೇರಿ, ತುಂಗ, ಭದ್ರಾ, ಕಾಳಿ. ದೊಳಗಿನ ಹೆಣ್ಣು ಮಕ್ಕಳಿಗೆ, 21 ವರ್ಷದೊಳಗಿನ ಗಂಡು ಮಕ್ಕಳಿಗೆ ಮದುವೆ ಮಾಡಿ.
ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಶಾಲೆಗೆ ಹೋಗಲು ಒಂದೇ ಬಸ್ಸು, ಶಾಲೆಗೆ ಹೋಗಲು ಒಂದೇ ಬಸ್ಸು, ಒಂದೇ ಅಡ್ರೆಸ್ಸು, ನಾವು ಒಂದೇ ಅಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು, ಒಂದೇ ಶಾಲೆಯ ಮಕ್ಕಳು ನಾವು. 7 8 1 2 ಎಣಿಸುವರು ಎಲ್ಲರೂ ಕೂಡಿ.
ಎಲ್ಲರೂ ಕೂಡಿ ಕಲಿತು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಆಟದ ಮೈದಾನದಲ್ಲಿ ಒಟ್ಟಿಗೆ ಆಡುತ್ತೇವೆ.
ಶಾಂತಿ. 3 4. ವೃಕ್ಷಾಸನ. ವೃಕ್ಷಾಸನ. ಕಾಲನ್ನು ಬದಲಾಯಿಸಿ. 3 4 5 6 7 8.
ಮಲ್ಲಿಗೆ ಪುಷ್ಪ, ಮಲ್ಲಿಗೆ ಪುಷ್ಪ.
ತಾಲೂಕು ಮಟ್ಟದ ಅಧಿಕಾರಿಗಳು, ನಗರಸಭೆ ಸದಸ್ಯರು, ಹಿರಿಯ ಮೇಲ್ವಿಚಾರಕರು, ವಲಯ ಮೇಲ್ವಿಚಾರಕರು, ಎಲ್ಲ ಶಿಕ್ಷಕಿಯರು, ಸಹಾಯಕಿಯರು ಹಾಗೂ ಎಲ್ಲರೂ ಕೂಡ ಈ ಒಂದು ಸನ್ಮಾನವನ್ನು ಮಾಡಿದಂಥವರಿಗೆ ನಾನು ಇವತ್ತಿನ ದಿನ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ವರ್ಷ ಆಯ್ತು ನಾನು ಟೀಚರ್ ಆಗಿ ಕೆಲಸ ಮಾಡಕ್ ಬಂದು. ನಮ್ಮ ತಾಂಡದಲ್ಲಿ 3 ಅಂಗನವಾಡಿ ಶಾಲೆಗಳಿದ್ದಾವೆ. ಅಲ್ಲಿಂದ ಬಂದ ಮಕ್ಕಳು ಸೀದಾ ನಮ್ಮ ಶಾಲೆಗೆ ಬರ್ತಾರೆ. ಆ ಮಕ್ಕಳಲ್ಲಿ ಆ ಶಿಸ್ತು, ಆ ಶಾಲೆ ಬರೋಂಥ ರೀತಿ ಅದು ನೋಡಿ ನಿಜವಾಗ್ಲೂ
ತುಂಬಾ ಬದಲಾವಣೆ ಆಗಿದೆ ಈ ಅಂಗನವಾಡಿ ಶಾಲೆಗಳಲ್ಲಿ. ಶಿಕ್ಷಕರು ಇಷ್ಟು ಒಗ್ಗಟ್ಟಾಗಿ ಇವರೆಲ್ಲ ಮಾಡ್ತಾರೆ ನೋಡಿದ್ರೆ ನಿಜವಾಗ್ಲೂ ಇವರೆಲ್ಲ ಅಂಗನವಾಡಿ ಶಿಕ್ಷಕರ ನಮ್ಮ ಶಾಲೆಯ ಶಿಕ್ಷಕರು ಯಾವ ರೀತಿ ಕೆಲಸ ಮಾಡ್ತಾರೋ ಅದಕ್ಕಿಂತ ಜಾಸ್ತಿ ಇವರು ಶ್ರಮಪಟ್ಟು ಕೆಲಸ ಮಾಡ್ತಾರೆ ಅಂತ ನನ್ಗೆ ನಿಜವಾಗ್ಲೂ ಅನಿಸ್ತು. ತುಂಬಾ ಶ್ರಮ ಪಡ್ತಿದ್ದೀರಾ. ಆ ಮಕ್ಕಳನ್ನ ಕರ್ಕೊಂಬರೋದ್ರಿಂದ ಹಿಡಿದು ಆ ಮಗು ನೋಡ್ರಿ, ನಮ್ದು ಒಂದನೇ ಕ್ಲಾಸಿಗೆ ಬಂದ್ರೆ ಆ ಮಗುನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸೀದಾ ಡೈರೆಕ್ಟ್ ಒಂದನೇ ಕ್ಲಾಸಿಗೆ ನಮ್ಮ ಸ್ಕೂಲಿಗೆ ಬಂದ್ಬಿಡ್ರಿ. ಆ ಮಗುನ ಶಾಲೆಗೆ ಹೋಗ್ಬೇಕು, ನಾನು ಆ ಶಾಲೆಯಲ್ಲಿ ಕಲಿಬೇಕು ಅನ್ನೋದನ್ನ ಆ ಬೀಜ ಬಿತ್ತೋದಿದೆಯಲ್ಲ, ಅದು ನಿಜವಾಗ್ಲೂ ತುಂಬಾ ಬಹಳ ಉಪಯೋಗವಾದಂಥ ಕೆಲಸ. ಅದು ಯಾರು ಮಾಡ್ಲಿಕ್ಕಾಗಲ್ಲ, ಅಂಥದ್ದನ್ನು ನೀವು ಮಾಡ್ತಿದ್ದೀರಾ. ನಿಮ್ಮ ಒಂದು ಈ ಒಂದು ಶ್ರಮ ನಮ್ಗೆ ಎಷ್ಟು ಹಗುರ ಮಾಡಿದೆ ಅಂತ ನನಗೆ ಗೊತ್ತು. ಆ ಮಗು ಆ ಕುತ್ಕೊಳೋ ರೀತಿ, ಆ ಕಲಿಯೋ ರೀತಿ ನನ್ಗೆ ಬಹಳ ಖುಷಿ ಅನ್ಸುತ್ತೆ. ನಿಮ್ಮ ಶ್ರಮ ತುಂಬಾ ಇದೆ. ನಿಮ್ಮನ್ನ ಎಷ್ಟು ನೆನೆಸ್ಕೊಂತೀವಿ ನಾವು ನಮ್ಮ ಶಾಲೆಗಳಲ್ಲಿ. ಈ ಮಕ್ಕಳಿಂದ ನಮ್ಮ ಜೀವನ ನಡೆಯೋದು. ಈಗ ನಾನು ನನ್ನ ಮಗಳನ್ನ ಅಂಗನವಾಡಿ ಶಾಲೆಗೆ ಕಳಿಸಿದ್ದೀನಿ, ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸಿದ್ದೀನಿ. ನನ್ನ ಮಗಳು ಜೂನಿಯರ್ ಕಾಲೇಜಲ್ಲಿ ಓದ್ತಾಳೆ. ಅವಳಂತಾಳೆ, ಅಪ್ಪ ಎಷ್ಟು ದುಡ್ಡು ಖರ್ಚು ಮಾಡಿ ಓದಿದ್ರು ನಾವು ಓದಬೇಕು, ಇಲ್ಲ ಟೀಚರ್ಸ್ ಹೇಳ್ಕೊಡ್ಬೇಕು. ಆ ಕಾಲೇಜು ಆ ಬಿಲ್ಡಿಂಗು ಅದು ಹೇಳ್ಕೊಡಲ್ಲ, ನೀನು ದುಡ್ಡು ಖರ್ಚು ಮಾಡಿದ್ರು ನಾನೇ ಕಲಿಬೇಕು, ಆದ್ರೆ ಹೇಳ್ಕೊಡೋರು. ಹಂಗೆ ಯಾವ ಅಂಗನವಾಡಿಗಳಲ್ಲಾಗಲಿ ಶಾಲೆಯ ಶಿಕ್ಷಕರಾಗಲಿ ನಾನು ಈ ಮಗುನ ಕಲಿಸ್ಬೇಕು, ನಾಲ್ಕು ಅಕ್ಷರ ಕಲಿಸ್ಬೇಕು ಅಂತ ಯಾರಲ್ಲಿ ಬಂದ್ಬಿಡುತ್ತೋ ಆ ಮಗು ನಿಜವಾಗ್ಲೂ ಮುಂದೆ ಉದ್ಧಾರ ಆಗುತ್ತೆ.
ನಮ್ಮ ಯೋಜನೆಯ ಶಿಶು ಅಭಿವೃದ್ಧಿ ಯೋಜನೆಯ CDPO sir ಆದಂಥ ಪ್ರವೀಣ್ ಸರ್ ಅವರು ಬಹಳ ಏನೇ ಮಾಡಲಿ ವಿಶೇಷವಾಗಿ ಮಾಡ್ರಂತ ಒಂದು ಮೆಸೇಜನ್ನು ಅವರು ನಮಗೆ ಆಗಾಗ ಹೇಳ್ತಿದ್ರು. ಹಾಗಾಗಿ ಇವತ್ತಿನ ದಿನ ನಾವು ಕಡಿಮೆ ಅವಧಿಯಲ್ಲಿ ದಿಢೀರನೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ದೀವಿ. ಅದಕ್ಕೆ ನಾವು ಯಾರತ್ರ ದುಡ್ಡು ಎತ್ತಿಲ್ಲ, ಆಮೇಲೆ ಯಾರನ್ನೂ ದಾನಿಗಳು ನೀವು ದುಡ್ಡು ಕೊಡ್ರಿ ಅಂತ ಕೇಳಿಲ್ಲ. ನಮ್ಮ ಕಾರ್ಯ ಒಂದು ಶಿಕ್ಷಕಿಯರು ನಾವು ಈ ಕಾರ್ಯಕ್ರಮಕ್ಕೆ ದುಡ್ಡನ್ನು ಖರ್ಚು ಮಾಡಿ ಈ ಒಂದು ಕಾರ್ಯಕ್ರಮನ ಈ ವರ್ಷನೇ ನಾವು ಪ್ರಾರಂಭ ಮಾಡೋಣ. ಹಂತ ಹಂತವಾಗಿ ಈ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ಇದನ್ನೊಂದು ಉತ್ತಮವಾಗಿ ಮಾಡಿ 1ನೇ ತರಗತಿಗೆ ಹೋದಂಥ ಮಗು ಅಂಗನವಾಡಿ ಕೇಂದ್ರದಿಂದ ಅನ್ನೋದು ಮುಖ್ಯವಾಗಿ ವಿಶೇಷವಾದಂಥದ್ದು. ಅಂದರೆ ಅಂಗನವಾಡಿ ಕೇಂದ್ರದಿಂದ ಹೋದಂಥ ಮಗು ವಿಶೇಷವಾಗಿ ಅಲ್ಲಿ ಟ್ಯಾಲೆಂಟೆಡ್ ಮಗು. ಅಲ್ಲಿ ಶಾಲೆಯಲ್ಲಿ ಯಾರೇ ಶಿಕ್ಷಕರನ್ನು ಕೇಳಿ ನಿಮ್ಮ ಅಂಗನವಾಡಿ ಕೇಂದ್ರದಿಂದ ಮಗು ಬಂದಂಥ ಮಗು ಬಹಳ ಚೆನ್ನಾಗಿ ಬೇಗ ನಮ್ಮ ಕಲಿಕೆಗೆ ಒಂದು ಬಹಳ ಮಾದರಿಯಾಗಿ ಮುಂದೆ ಇದಾಗ್ತದ. ಹಾಗಾಗಿ ನಾವು ಬಹಳ ಅಂಗನವಾಡಿ ಕೇಂದ್ರದಿಂದಲೇ ನಮ್ಮ 1ನೇ ತರಗತಿಗೆ ಮಕ್ಕಳು ಬರಲಿ ಅಂತಿದ್ರು. ಹಾಗಾಗಿ ನಾವು ಇವತ್ತಿನ ದಿನ ಇಲ್ಲಿ ಬಂದಂಥ ಎಲ್ಲ ಪಾಲಕರಿಗೂ ಏನು ಮೆಸೇಜ್ ಕೊಡ್ತೀವಿ ಅಂದ್ರೆ, ನಿಮ್ಮ ಮಕ್ಕಳನ್ನ ಅಂಗನವಾಡಿ ಕೇಂದ್ರದಿಂದ ಪ್ರೈವೇಟ್ ಸ್ಕೂಲಿಗೆ ಪ್ರವೇಶ ಪಡಿಬಾಡ್ರಿ.
ಇಲ್ಲಿ.
ಈಗ ಆಲ್ರೆಡಿ ನಾವು 39 ತಾಲೂಕು, ಅಂದ್ರೆ 7 ಜಿಲ್ಲೆ 39 ತಾಲೂಕನ್ನ ಆಲ್ರೆಡಿ ಕಲಿಸ್ತಾ ಇದ್ದಾರೆ ಅಂಗನವಾಡಿಯಲ್ಲಿ. ಅದಕ್ಕಿಂತಲೂ ಹೊಸದಾಗಿ ಫೇಸ್ 2 ಅಂದ್ರೆ 2.0 ಅಂತ ಕರಿತಿರಲ್ಲ ನಾವು ಶಾಲಾ ಪೂರ್ವ ಶಿಕ್ಷಣ, ಅದರಲ್ಲಿ ನಾವು ಎರಡನೇ ಭಾಗದಲ್ಲಿ ಈ ರೀತಿ ವಿಶೇಷಿತವಾಗಿ ಕಲಿಸ್ಬೇಕಂತ ಒಂದು ಐಡಿಯಾ ಬಂತು ನಮಗೂ ಕೂಡ. ಮಕ್ಕಳು ಬರೀ ಹವಾಮಾನ ಕಲಿಸ್ತಾರ, ಓಕೆ, ಒಂದು ಇಷ್ಟೇ ಇದೆ, ಹೊಸದೇನು ಅಂತಕ್ಕಂಥ ಅದು ಕಾರಣಕ್ಕೋಸ್ಕರ 54 ವಿಷಯಗಳು, 54 ವಿಷಯಗಳು ಹೊಸದು ಕಲಿತಾಗ ಪ್ರೈವೇಟ್ ಸ್ಕೂಲಲ್ಲಿ ಏನು ಕಲಿಸ್ತಾರೆ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ಕಲಿಸೋಣ ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ರಿಗೂ ನಾನು ಇದು ಮೀಟಿಂಗ್ ತಗೊಂಡಿಲ್ಲ, ಕೇವಲ ಒಂದು 13 ಜನ ಇಷ್ಟ ಮೀಟಿಂಗ್ ತಗೊಂಡಿದ್ದೀನಿ. ಅದರೊಂದು ಹಿರಿಯ ಜನತಲ್ಲಿ ಕೂಡ ಒಂದು 54 ವಿಷಯಗಳಲ್ಲಿ ವಿಶೇಷತೆ. ಇವಾಗ ಉದಾಹರಣೆ, ಅಂಗನವಾಡಿ ಮಗು ಯಾಕೆ ಡ್ಯಾನ್ಸ್ ಮಾಡಕ್ ಸಾಧ್ಯ ಇಲ್ಲ, ಭರತನಾಟ್ಯ ಯಾಕೆ ಮಾಡೋದಕ್ಕಾಗೋದಿಲ್ಲ, ಅಂಗನವಾಡಿ ಮಗು 3 ಭಾಷೆ ಯಾಕೆ ಮಾತಾಡಕ್ ಬರೋದಿಲ್ಲ, ಕನ್ನಡ, ಹಿಂದಿ, ಇಂಗ್ಲೀಷ್ ಬರೆಯಕ್ ಬರಬೇಕು, ಓದ್ಲಕ್ ಬರಬೇಕು. ಯಾಕೆ ಓನ್ಲಿ ಫಾರ್ ಡಿಗ್ರಿ ಓದರೆ ಓನ್ಲಿ ಸ್ಕೂಲ್ ಹೋಗಿದ್ರೆ ಇರ್ಬೇಕು. ಅಂಗನವಾಡಿ ಮಗು ಇರ್ತದೆ, ಟ್ಯಾಲೆಂಟೆಡ್ ಇರ್ತದೆ, ಆ ಟ್ಯಾಲೆಂಟೆಡ್ ಸದ್ಬಳಕೆ ಮಾಡ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ABCD ಉಲ್ಟಾ ಹೇಳೋದು, OI ಉಲ್ಟಾ ಹೇಳೋದು, ಸೀದಾ ಎಲ್ಲ ಹೇಳ್ತಾರೆ, ನಾವು ಉಲ್ಟಾ ಹೇಳ್ತೀರಾ, 1 2 3 4 100 ತನ ಉಲ್ಟಾ ಹೇಳೋದು, 10 9 8 7 6 5 4 3 2 1 ಅನ್ನೋದು ಉಲ್ಟಾ ಹೇಳೋದು. ಈ ಮಗು ಯಾವಾಗ ನಾವು ಈ ತರ ಎಜುಕೇಶನ್ ಸಿಸ್ಟಮ್ ಅನ್ನ ಸ್ವಲ್ಪ ಚೇಂಜ್ ಮಾಡ್ತೀವಲ್ಲ, ಬ್ರೈನ್ ಡೆವಲಪ್ ಆಗ್ತದೆ ಮಗುವಿಗೆ. ನಾವು ಯಾವಾಗಲೂ ಕೂಡ ತಿಳ್ಕೊಬೇಕು, ನಾ IAS officer ಆಗ್ತೀನಿ, ನಾ IPS ಆಗ್ತೀನಿ, ನಾ KAS ಆಗ್ತೀನಿ ಅಂದ್ರೆ ಯಾವಾಗ ಡಿಗ್ರಿ ತನ ಓದ್ತೀವಿ, ಮನ್ಯಾಗ ಮಕ್ಕಳೆಲ್ಲ ಕುಂತು ಓದಿಸ್ತಾರ, ಡಿಗ್ರಿ ಯಾವಾಗ 21 ವರ್ಷ ಆಗ್ತಾ ಅವಾಗ ಬುಕ್ ತೆಗೆದು ಸ್ಟಾರ್ಟ್ ಮಾಡ್ತಾರೆ, KPSC ಓದ್ಬೇಕು, UPSC ಓದ್ಬೇಕು. This is not right, ತಪ್ಪಿದು. ಯಾವಾಗ 8ನೇ ಸ್ಟಾರ್ಟ್ ಆಗ್ತಲ್ಲ, 8ನೇ ಸ್ಟಾರ್ಟ್ ಆದಾಗೆ ಸ್ಟಾರ್ಟ್ ಮಾಡ್ಬೇಕು KPSC UPSC. Degree ಬರೋವರೆಗೆ ನಮ್ ಸಿಲೆಬಸ್ ಕಂಪ್ಲೀಟ್ ಆಗ್ತಾವ. UPSC syllabus ಗೊತ್ತಾ? 79 ಪೇಜ್ ಓನ್ಲಿ ಸಿಲೆಬಸ್ಸೇ, ಓನ್ಲಿ 7 ಅಷ್ಟು ಪೇಜಸ್ಗಳು ಬರೀ ಸಿಲೆಬಸ್ ಅದಾವ, ಬುಕ್ಸ್ ಎಷ್ಟು ಇರ್ಬೋದು. ನಾವು 1 to 12 ತನಕ ಗೌರ್ಮೆಂಟ್ ಬುಕ್ 38 ಸರ್ಕಾರಿ ಬುಕ್ ಉಚಿತ ವಿತರಣೆಗಾಗಿ ಅಂತ. ಆ ಬುಕ್ ಹೋದ್ರೆ ಪಕ್ಕ ಒಂದು SDA FDA ನೌಕರಿ ಆಗ್ತದೆ. ಆದ್ರೆ ಯಾವಾಗ ಸ್ಟಾರ್ಟ್ ಮಾಡ್ತೀವಿ? 21 ವರ್ಷ ಸ್ಟಾರ್ಟ್ ಮಾಡ್ತೀವಿ ನಾವು, ಅದೇ ತಪ್ಪಿರೋದು. 21 ವರ್ಷ ಸ್ಟಾರ್ಟ್ ಮಾಡಿದಾಗ ನಮ್ಮ ನೌಕರಿ ಆಗೋದು 35 ವರ್ಷಕ್ಕೆ ಆಗ್ತದೆ. ಅದಕ್ಕೆ ನಾವೇನ್ ಮಾಡೋಣ, ಜಾಬ್ ಆಗ್ಬೇಕು ಏನಾಗ್ಬೇಕಂದ್ರೆ ಮಗುವಿಗೆ ಸಿನ್ಸ್ ಫ್ರಮ್ 8ನೇ ಸ್ಟಾರ್ಟ್ ಮಾಡ್ಬೇಕು. ನೀವು ಅನ್ಬೋದು ಇಲ್ಲ ಪ್ರೆಷರ್ ಆಗ್ತದೆ ಮಗು, ಪ್ರೆಷರ್ ಏನಿಲ್ಲ, ನೀವು ಎಷ್ಟು ಪ್ರೆಷರ್ ಆಗ್ತಿರಲ್ಲ ಅಷ್ಟು ಬ್ರೈನ್ ಆಕ್ಟಿವ್ ಆಗ್ತದೆ. ಆದ್ರೆ ಪ್ರೆಷರ್ ಯಾವ ರೀತಿ ಹಾಕ್ತಾ ಇದ್ರ ಅಂತ ಅದು ತಿಳ್ಕೊಳ್ಳೋದು ಫಸ್ಟ್. ಓಕೆ, ನೇಚರ್ ಜೊತೆ ಪ್ರೆಷರ್ ಹಾಕಿದ್ರೆ ಪ್ರೆಷರ್ ಆಗೋದಿಲ್ಲ, ಅದು ಬ್ರಾಡ್ ಆಗ್ತಾ ಹೋಗ್ತದೆ. ಅದಕ್ಕೋಸ್ಕರ ಮಗು ನಾವು ಕೂಡ ಈಗ 336 ಅಂಗನವಾಡಿ ಇರ್ತಕ್ಕಂಥ ಮಗು ಕೂಡ ನಾವು ಈಗ ಸಿಟಿ ಇದೆ ಮಾಡಿದ್ವಿ. ಅದೇ ರೀತಿ ಇರ್ತಕ್ಕಂಥ ಹಳ್ಳಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಕೂಡ ವೆರೈಟಿ. ಬೆಳಗ್ಗೆ ಕಂಪಲ್ಸರಿ ಮಗು ಅಂಗನವಾಡಿಯಲ್ಲಿ ರಾಷ್ಟ್ರಗೀತೆ ಆಡಬೇಕು, ರಾತ್ರಿ ಸಾಯಂಕಾಲ ಹೋಗುವಾಗ ನಾಡಗೀತೆ ಹಾಡ್ಸೋದು, ಸ್ಫೂರ್ತಿಯಾಗಿ ಹಾಡ್ಸೋದು, ಬೇರೆ ಬೇರೆ ಹಾಡು ಆಗ್ಲಿ. ಒಂದೇ ಮಗು 10 ಪ್ರಾಣಿ ಶಬ್ದಗಳು ಮಾತಾಡಬೇಕು. ಕಾಗೆ, ನಾಯಿ, ಗುಬ್ಬಚ್ಚಿ, ಬೇರೆ ಬೇರೆ ವೆರೈಟಿ, ಇಂಥವೆಲ್ಲ ವೆರೈಟಿ ವೆರೈಟಿ ಇರ್ತಕ್ಕಂಥ ಕಲಿಸಿದಲ್ಲಿ ಮಗುವಿಗ ಬ್ರೈನ್ ಡೆವಲಪ್ ಆಗ್ತದೆ. ಇದು ಫೇಸ್ 2 ಇರ್ತಕ್ಕಂಥ ಟೋಟಲ್ ಆಗಿ 54 ವಿಷಯಗಳಿದೆ. ಅದರ ಬಗ್ಗೆ ನಾವು ಗಂಗಾವತಿಯಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ಡೆಫಿನೆಟ್ಲಿ ಆಗಿ. ಯಾಕಂದ್ರೆ ನಮ್ಮ ಬೆನಿಫಿಷಿಯರಿ ನೆಕ್ಸ್ಟ್ ಸರ್ ಬೆನಿಫಿಷರಿ ಆಗ್ತಾವೆ 20 ಸಂಖ್ಯೆದು. ಅವರು ಕೂಡ ಇದಕ್ಕಿಂತ ಸೆಕೆಂಡ್ ಫೇಸ್ನಲ್ಲಿ ಡೆವಲಪ್ಮೆಂಟ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಒಂದ್ ತಿಳ್ಕೊಡ್ರಿ, ಗೌರ್ಮೆಂಟ್ ಸ್ಕೂಲಾಗ ಓದಿರ್ತಕ್ಕಂಥ ಹುಡುಗ ಸೂಸೈಡ್ ಮಾಡ್ಕೊಂತಿಲ್ಲ ಇಲ್ಲಿವರೆಗೆ. ಇದು ಹಿಸ್ಟ್ರಿನೇ ಇಲ್ಲ, ಹಿಸ್ಟ್ರಿನೇ ಇಲ್ಲ ಗೌರ್ಮೆಂಟ್ ಸ್ಕೂಲ್. ಯಾಕಂದ್ರೆ ಅವನು ಓದಿರ್ತಾನ, ಬರ್ದಿರ್ತಾನ, ಫೇಲ್ ಆಗಿರ್ತಾನ, ಪಾಸ್ ಆಗಿರ್ತಾನ, ಒಂದು ಸೂಸೈಡ್ ಮಾಡ್ಕೊಂಡಿಲ್ಲ. ಇವೆನ್ ಟ್ರೈನ್ ಟ್ರ್ಯಾಕ್ ಸೂಸೈಡ್ ಹಾಕಿದ್ದ ವಿಷ ಕುಡಿತ ಎಲ್ಲ ಪ್ರೈವೇಟ್ ಸ್ಕೂಲ್ ಮಕ್ಕಳೇ. ದಬ್ಬೆ ಹೋಗ್ರಿ ಬೇಕಾದ್ರೆ ಡಾಟಾನೂ ಇದೆ ನನ್ನ ಹತ್ರ, ನಾನು ಸರ್ವೆ ಮಾಡಿ ಸರ್ವೆನಲ್ಲೂ ಕೂಡ ಸಂಬಂಧಪಟ್ಟ ಡಾಟಾನೂ ಇದೆ ನಮ್ದು, NDTV report ಇದೆ ನನ್ನ ಹತ್ರ. ಓಕೆ, ಆ ಪ್ರಯುಕ್ತವಾಗಿ ಗೌರ್ಮೆಂಟ್ ಸ್ಕೂಲು ಕಲಿಸ್ರಿ, ವಿದ್ಯಾಭ್ಯಾಸ ಕಲಿಸ್ರಿ. ಒಂದ್ ತಿಳ್ಕೊಂಡ್ರಿ, ನೀವು ಮಕ್ಕಳಿಗೆ ಊಟ ಹಾಕ್ತಿರಲ್ಲ, ಒಂದ್ ಮೂರ್ ಹೊತ್ತು ಊಟ ಹಾಕ್ಬೋದು ನೀವು, ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ. ಓಕೆ, ಆ ದಿನ ಹೊಟ್ಟೆ ತುಂಬ್ತದೆ. ಅದು ಪರ್ಮನೆಂಟ್ ಊಟ ಹಾಕ್ರಿ, ಇಲ್ಲ ಹಾಕ್ರಿ. ಜಿಮ್ ಮಾಡಕ್ ಹೋಗ್ತಾರೆ ನಾವು 6 ಪ್ಯಾಕ್ ಮಾಡ್ಬೇಕು, 7 ಪ್ಯಾಕ್ ಮಾಡೋದು. ಜಿಮ್ ಹೊಟ್ಟೆಗೋಸ್ಕರ 7 ಪ್ಯಾಕ್ ಬೇಡ, ಜಿಮ್ ಟ್ರೈನಿಂಗ್ ಮಾಡೋಣ.